ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಸೊ ಇವಾಗ ಬೆಟರ್ ಆಗಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರಲ್ವ ಹೇಗಿದ್ದೀರಾ ಅಂತ. ನಾವು I am okay. ಸ್ವಲ್ಪ ಗಂಟ್ಲು ನೋವಿದೆ, ಆಮೇಲೆ ಕಿವಿನೂ ಅಷ್ಟೇ ಸ್ವಲ್ಪ ಪೇನ್ ಎಲ್ಲ ಕಡಿಮೆ ಆಗಿದೆ ಟ್ಯಾಬ್ಲೆಟ್ಸ್ ತಗೋತಾ ಇರೋದಕ್ಕೆ. ಇವತ್ತು ಗುರುವಾರ, ರಾಯರ ವಾರ ಅಂದರೂ ಡಾಕ್ಟ್ರ್ ಹೇಳಿದರು ತಲೆಗೆಲ್ಲ ಸ್ನಾನ ಮಾಡಬಾರ್ದು ಅಂತ ಹೇಳಿ. ಸೊ ಸಿಂಪಲ್ಲಾಗಿ ಮೈಗೆ ಸ್ನಾನ ಮಾಡಿ ದೀಪ ಎಲ್ಲ ಹಚ್ಚಿ ಅದಾದಮೇಲೆ ಸ್ವಲ್ಪ ಬಟ್ಟೆ ಎಲ್ಲ ಇತ್ತು ಅಂತ ಹೇಳಿ ಮಿಷಿನಿಗೆ ಹಾಕಿದ್ದೆ. ಜಸ್ಟ್ ನೋಡಿದ್ರೆ ಫುಲ್ ಮಳೆ ಬಂದಿದೆ, ಹೇಗೋ ಮೇಲ್ಗಡೆ ಬಂದಿದೆ. ಇಲ್ಲಿಂದ ವ್ಲಾಗ್ ಶುರು ಮಾಡಿ ತುಂಬ ದಿನ ಆಗಿತ್ತಲ್ವಾ, ಸೊ ಅದಕ್ಕೆ ಅಂತ ಹೇಳಿ ಇವತ್ತು ಇಲ್ಲಿಂದನೇ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವಿತಿನ್ ಟೂ ಅವರ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಗುರುವಾರದ ಡೈಲಿ ರೊಟೀನ್ ವ್ಲಾಗ್. ಆಮೇಲೆ ತುಂಬ ಜನ ಹಳ್ಳಿ ಜೀವನದ ಬಗ್ಗೆ ಕೇಳ್ತಾ ಇದ್ರಲ್ವಾ, ಇವತ್ತು ಸ್ವಲ್ಪ ತೋಟದ ಹತ್ರ ಎಲ್ಲ ಹೋಗಿದ್ವಿ. ಸೊ ಅದನ್ನು ಸಹ ವಿಡಿಯೋ ಮಾಡಿದ್ದೀನಿ, ಸೊ ಹೋಗಿ ನೋಡ್ಕೊಂಡು ಬನ್ನಿ. ಅದಾದಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ, ತುಂಬಾ ಚೆನ್ನಾಗಿರುತ್ತೆ ವಿಡಿಯೋ ಅಂತ ಹೇಳೋಕ್ಕೂ ಸಹ ಇಷ್ಟಪಡ್ತೀನಿ. So let get started. So guys, ಇಲ್ಲಿ ನೋಡಿ, ಆಗಲೇ ಈ ಗಸಗಸ ಮರದ ಮೇಲೆ ಗಿಳಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನಾವು ವಿಡಿಯೋ ಮಾಡಬೇಕಿತ್ತು. ಸೊ ಆರಿ ಹೋಗಿ ಆ ಮರದಲ್ಲಿ ಕುತ್ಕೊಬಿಡ್ತು. ಎಷ್ಟು ಸಖತ್ತಾಗಿತ್ತು ಗ್ರೀನ್ ಕಲರ್ ಅಂತ ಅಂದರೆ ನೀವು ನಂಬೋದಿಲ್ಲ, ಅಷ್ಟು ಸಖತ್ತಾಗಿತ್ತು ಬರ್ಡ್ ಮಾತ್ರ. ಛೆ, I missed it ಗೊತ್ತಾ. ಬಟ್ ಅಲ್ಲಿ ಇವೆರಡು ಮರ ಏನಿದೆಯಲ್ಲ, ಇಲ್ಲಿ ತುಂಬಾ ಗೂಡುಗಳು ಕಟ್ಟಿದಾವೇನೋ. ರಾತ್ರಿ ಆದರೆ ಅದ್ರದ್ದು ಚಿಲಿಪಿಲಿ ಸೌಂಡ್ ಸಖತ್ತಾಗಿ ಕೇಳಿಸುತ್ತೆ. ಆ್ಯಂಡ್ ವೆರೈಟಿ ವೆರೈಟಿ, ನಾನು ಪ್ರತಿ ಸತಿ ಹೇಳ್ತಾ ಇರ್ತೀನಿ, ವೆರೈಟಿ ವೆರೈಟೀಸ್ ಆಫ್ ಬರ್ಡ್ಸ್ ಇಲ್ಲಿ ಬರುತ್ತೆ. ಸೊ ನಾನು ಕ್ಯಾಪ್ಚರ್ ಮಾಡೋ ಟೈಮ್ಗೆ ಯಾವೂ ಕಾಣಿಸೋದಿಲ್ಲ, ಬಟ್ ನ್ಯಾಚುರಲಾಗಿ ಹಾಗೆ ಬಂದು ನಿಂತು ನೋಡ್ತಾ ಇದ್ರೆ ಆವಾಗಲೇ ಗಿಳಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಇಲ್ಲಿಂದ ಅದು ಫ್ಲೈ ಮಾಡ್ತಾ ಆ ಮರಕ್ಕೆ ಹೋಗಲ್ಲಿ ಕುತ್ಕೋತು. ಓ ಮೈ ಗಾಡ್, ಎಷ್ಟು ಚೆನ್ನಾಗಿದೆ ಗೊತ್ತಾ. ಸೊ ಇನ್ನು ಮಳೆಗೆ ಅಪ್ಡೇಟಿಗೆ ಬರೋದಾದರೆ ನೋಡಿ, ಇಲ್ಲೆಲ್ಲ ಸ್ವಲ್ಪ ಬಿಸಿಲಿದೆ, ಕಾಣಿಸ್ತಾ ಇದೆಯಾ ನೋಡಿ. ಅಲ್ಲಿ ಏನು ನಿಮ್ಗೆ ಕಾಣಿಸ್ತಿದೆ ಅದೆಲ್ಲ ಫುಲ್ಲು ಬ್ಲ್ಯಾಕ್ ಕಲರು. ಸೊ ಅದೇನಾದರೂ ನಮ್ಮ ತಲೆ ಮೇಲೆ ಬಂದರೆ ಮಳೆ ಡೆಫಿನೆಟ್ಲಿ ಬಂದೇ ಬರುತ್ತೆ ಅಂತ ಇದೊಂದು ಸಣ್ಣ ಟ್ರಿಕ್ಕು. ಸೊ ಓಕೆನಾ, ಎಲ್ಲಿ ನಿಮಗೆ ಬ್ಲ್ಯಾಕ್ ಕಲರ್ ಮೋಡ ಇರುತ್ತೋ ಸೊ ಅಲ್ಲಿ ಡೆಫಿನೆಟ್ಲಿ ಮಳೆ ಬಂದೇ ಬರುತ್ತೆ ಅಂತ ನಿಮ್ಗೆ ಗೊತ್ತಾಗ್ತಾ ಇದೆಯಾ ನೋಡಿ. ಕವ್ ಫುಲ್ ಕವರ್ ಆಗ್ತಾ ಇದೆ. ಸೊ ಅಷ್ಟೊತ್ತಿಗೆ ನಾನು ಈ ಬಟ್ಟೆಗಳೆಲ್ಲ ತಗೊಂಡು ಕೆಳಗಡೆ ಹೋಗ್ಬಿಡ್ಬೇಕು, ಇಲ್ಲಾಂದರೆ ಮಳೆಗೆ ನಾನು ಸಿಕ್ಕಾಕೋತೀನಿ. ಸೊ ವ್ಲಾಗಿಂಗ್ ಮಾಡ್ಕೊಂಡು ಮಾತಾಡ್ತಾ ಇದ್ರೆ ನನಗೆ ವ್ಲಾಗ್ ಹೋಗೋದೇ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ವ್ಲಾಗ್ ಕಟ್ ಮಾಡಿ ನೋಡಿ, ಇದು ಯಾವುದೋ ಬರ್ಡ್ ಕಾಣಿಸ್ತಾ? ಆ ನೋಡಿ ನೋಡಿ, ಹೋಯಿತು ಆ ಕಡೆ. ಹಾಗೆ ಬರ್ತಾ ಇರತ್ತೆ, ಬಟ್ ಕ್ಯಾಪ್ಚರ್ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಸೊ ಹಾಗೆ. ಸೊ ಓಕೆ ಫ್ರೆಂಡ್ಸ್, ಇವಾಗ ಫಸ್ಟ್ ಬಟ್ಟೆ ತೊಗೊಬಿಡ್ತೀನಿ, ಆಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಟೀ ಇಲ್ಲ ಅಂತಂದರೆ ತಲೆಯೆಲ್ಲ ಬ್ಲ್ಯಾಂಕ್ ಆಗಿಬಿಡುತ್ತೆ. ಸೊ ಟೀ ಅಂತೂ ಕಂಪಲ್ಸರಿ ಬೇಕು. ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಮಾಡಿದ್ದೀನಿ, ಪರ್ಯಂತ್ಗೆ ಲಂಚ್ಗೆ ಏನು ಕಳಿಸಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ರಸಮು, ಇದರ ಹೆಸರು ನಮ್ಮ ಯಜಮಾನ್ರು ಏನಿಟ್ಟಿದ್ದಾರೆ ಗೊತ್ತಾ? ಬೇಕಾ ಬಿಟ್ಟಿ ರಸ ಅಂತೆ. ಅಂದರೆ ಬೇಕಾ ಬಿಟ್ಟಿ ಮಾಡಿದ್ರೆ ಚೆನ್ನಾಗಿರುತ್ತೆ ರಸ ಅನ್ನೋ ಥರ. ಇದು ಬೇಕಾ ಬಿಟ್ಟಿ ರಸ ಅಂತೆ, ಆಯಿತಾ? ಸೊ ಅದ್ರ ಜೊತೆಗೆ ವೈಟ್ ರೈಸು. ಆ್ಯಕ್ಚುಲಿ ಇದು ಬೆಳಗ್ಗೆ ನಾನು ಶೂಟ್ ಮಾಡಿರುವಂತಹ ವೀಡಿಯೋ. ಆ್ಯಕ್ಚುಲಿ ಪರ್ಯಂತ್ ಅವ್ರಿಗೆ ಇಂಡಿಪೆಂಡೆನ್ಸ್ ಡೇ ದಿನ ಸೆಲೆಬ್ರೇಷನ್ ಇರೋದಿಲ್ಲ, ಅವ್ರಿಗೆ ಹಾಲಿಡೇ ಇರುತ್ತೆ. ಸೊ ಒಂದಿನ ಮುಂಚೆ ಅಂದರೆ ಗುರುವಾರ ಇವತ್ತು ಅವ್ರ ಸ್ಕೂಲಲ್ಲಿ ಸೆಲೆಬ್ರೇಷನ್ ಇದೆ. ಸೊ ಪರ್ಯಂತನಿಗೆ ನಾವು ಸೋಲ್ಜರ್ ಡ್ರೆಸ್ಸನ್ನು ವೇರ್ ಮಾಡಿ ಕಳಿಸಿದ್ವಿ. ಸೊ ಅದೆಲ್ಲ ಆದಮೇಲೆ ಟೀ ಕುಡಿದ್ಬಿಟ್ಟು ನಾನು ನನ್ನ ಕೋ ಸಿಸ್ಟರ್, ಪರ್ಟಿಕ್ಯುಲರಾಗಿ ಕೆಲವೊಬ್ಬರು ಕೇಳ್ತಾ ಇರ್ತೀರಾ, ನಿಮ್ಮ ಕೋ ಸಿಸ್ಟರ್ ಅಂತ ಹೇಳ್ತೀರಲ್ವ, ನಿಮ್ಮ ಸ್ವಂತನ ಸ್ವಂತನ ಅಂತ. ಅಫ್ಕೋರ್ಸ್ ಸ್ವಂತ ಆಗಿರೋದಕ್ಕೇ ಇಷ್ಟು ಓಪನ್ ಆಗಿ ಹೇಳ್ಕೊತಾ ಇರೋದು. ಸೊ ನಾನು ಸಂಧ್ಯಕ್ಕ ಇಬ್ಬರು ಒಂದೇ ಮನೆ ಸೊಸೆಯರು, ಓರ್ಗಿತ್ತಿ ಅಂತ ಕರೀತಾರಲ್ಲ ಹಾಗೆ. ಆ್ಯಂಡ್ ನನಗೆ ಆಂಟಿನ ಅಂಕಲ್ನ ನಮ್ಮೋರು ಅಂತ ಕರೆಯೋ ಒಂದು ಇದು ಇಲ್ಲ ನನಗೆ. ಭಗವಂತ ಕೊಟ್ಟಿದ್ದಾನೆ, ಸ್ವಂತದವರೇ ತುಂಬ ಜನ ಇದ್ದಾರೆ. ಸೊ ಆ ಥರನೂ ಇದ್ದಾರೆ ಆಂಟಿ ಅಂಕಲ್ ಆ ಥರ. ಬಟ್ ಅವ್ರನ್ನ ನಮ್ಮ ಸ್ವಂತದವರು, ನನಗೆ ಅಮ್ಮನ ಥರ. ನಾನು ನೋಡಿ, ನಾನು ಈ ಈ ಇವಾಗಂತಲ್ಲ, ಮೊದಲಿಂದನೂ ನಾನು ಹೇಳೋದು. ನಾನು ರಕ್ಷಾಬಂಧನ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ಯಾರಾದರೂ ನೋಡಲಿಲ್ಲ ಅಂದರೆ ನೋಡಿ. ನಮ್ಮದು ಅಂತ ಸ್ವಂತ ಏನಿರುತ್ತಲ್ಲ ಅದು ಮಾತ್ರನೇ ನಮ್ಮದು. ಬೇರೆದು ಯಾವುದು ಆ ತಕ್ಷಣಕ್ಕೆ ನಮ್ಮದು ಅಂತ ಅನ್ನಿಸ್ಬೋದು, ಆದರೆ ಅದು ಯಾವತ್ತೂ ನಮ್ಮದಲ್ಲ. ಅದನ್ನು ಅರ್ಥ ಮಾಡ್ಕೋಬೇಕು. ಸ್ವಂತದವ್ರನ್ನ ದೂರ ಮಾಡಿಕೊಂಡು ಕಂಡೋರ್ನೆಲ್ಲ ಅಮ್ಮ ಅಪ್ಪ ಅಂತ ಕರೆಯೋದು ಎಷ್ಟರ ಮಟ್ಟಿಗೆ ಸರಿ ಅಲ್ವಾ? ಸೊ ನಮಗೆ ಹೆಮ್ಮೆಯಿಂದ ಹೇಳ್ಕೊಳಕ್ಕಿದ್ದಾರೆ ಇಲ್ವಾ ಅಂಥವ್ರು ತಂದೆ ತಾಯಿಯ ರೂಪದಲ್ಲಿ ಕಾಣಿ. ಆದರೆ ಇದ್ದೂ ಅವ್ರನ್ನ ದೂರ ಮಾಡಿ ಬೇರೆಯವ್ರನ್ನ ತಂದೆ ತಾಯಿಯ ರೂಪದಲ್ಲಿ ಕೂರಿಸೋದು ಎಷ್ಟರ ಮಟ್ಟಿಗೆ ಸರಿ ಅಲ್ವಾ ಫ್ರೆಂಡ್ಸ್? ಸೊ ಕಮೆಂಟ್ ಮಾಡಿ ನೀವೇ. ಸೊ ಇದು ನಮ್ಮ ಹಳ್ಳಿ. ನಾನು ಸಂಧ್ಯಕ್ಕ ಇಬ್ಬರು ಇವಾಗ ತೋಟದ ಕಡೆ ಹೊರಡ್ತಾ ಇದ್ದೀವಿ.
ನೋಡಿ ಸೌತೆಕಾಯಿ ಎಲ್ಲ, ಇದು ಏನೋ ಕಾಯಿ ಗೊತ್ತಿಲ್ಲ.
తింటూ లేదనా సుడిగా కూలోళ్ళు ఎవరినన్నా పెట్టుకొని ತಾನೆ
చెప్తా ఉండలేదా పిల్లలు ఉండలేదా?
ఎవరు కనబడలేదు దానికి.
ఫోటో బకెట్.
ಹಿಂಗೆ ಗೌರಿ ಗಣೇಶನ పండక్కి రేటే కదన్నా.
చామంతులు మున్నూరు రూపాయలు, చామంతులు అంతా నూట యాభై మున్నూరు రూపాయలు.
ಹ್ಞೂ, ಮೊನ್ನೆ ಇನ್ನೂಟ ಯಾభై.
ఇవుడు మార్కెట్లో అట్లే.
ಹ್ಞೂ ಹ್ಞೂ మా కోల్ది నేనేం కావాలి సంధ్యక్క నీకే?
తోటగుట్ట కావాలి నూరు రూపాయలు.
ఊరికే మనము బరీ ప పొల్లోళ్ళు కదా, బరీ మేము మాటలే కదా, మాటలే మాది మాదేమి పని ఉండేదంట. పొను కదా పొలంలో ఉండేవాళ్ళకి పనులు లేకుండా.
నాకు తీసుకునేవాడు సార్.
ಹಾಂ ಅಮ್ಮ నాకు నడుము పుట్టుకనే
డైలాగ్ కొడతాడు.
నీకు సరిపోతుందమ్మా. ಚೆನ್ನಾಗಿದೆ. ಹಳ್ಳಿಯವರು ಹಳ್ಳಿಯವರು ಅಂತೀರಲ್ವಾ, ಇದಕ್ಕೆ ಹಳ್ಳಿಯವರು. ಅವರು ನನಗೆ ಆಂಟಿ ಅಂಕಲ್ ಹಂಗೆ ಕರೆಯೋಕ್ಕೆ ಬರಲ್ಲ ನನಗೆ, ಅವ್ರು ನಮ್ಮವರೇನೆ, ನನ್ನ ಕೋ ಸಿಸ್ಟರ್ ಅವರು. ತುಂಬ ಜನ ಹೇಳ್ತಾರಲ್ವ ನಮಗೆ ತೋರಿಸ್ಕೊಂಡು ಮಾಡೋಕ್ಕೆ ಇಷ್ಟ ಇಲ್ಲ ಅಂತ, ನಾವೇನು ತೋರಿಸ್ಕೊಳ್ಳೋದಿಲ್ಲ. ಕೋ ಸಿಸ್ಟರ್ ಇಷ್ಟು ಚೆನ್ನಾಗಿರೋದು ಎಷ್ಟೋ ಪುಣ್ಯ ಗೊತ್ತಾ ನಿಮಗೆ. ನಾನು ಓರ್ಗಿತ್ತಿ ಅಂತ ಅವ್ರಿಗೆ ನಾವು ಓರ್ಗಿತ್ತಿ, ನಂಗೆ ಅಕ್ಕ ಅಂತ ನಾನು ಕರಿತೀನಿ ಹಾಗೆ, ಗೊತ್ತಾಯ್ತಾ? ಸೊ ಬನ್ನಿ ಈಗ ತೂಕ ಹಾಕ್ಸೋಣ ಎಷ್ಟಾಗಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಶಾಮನ್ ಪೂಲೇಲೆ కదా నాకిತ್ತ
లేదు మేము పూజ
బాగుంది కదా.
కలర్ కలర్.
హీరోనే కాదు.
ఆహా, మనము ఫస్ట్ వచ్చినప్పుడు ఎట్లుండే సంధ్యక్క? ఇట్లా ನೋಡಿ ಸೌತೆಕಾಯಿ ಸೌತೆಕಾಯಿ. ಹ್ಞೂ ಪಿಕ್ಕ ಹ್ಞೂ ಸುಡಿ
ఇట్లా ఆడ కింద
కింద కంబోడు పోదా
కింద కనబడాలంటే ఇట్లా
రెడీ రే కంబోడే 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 మ్యాత్వి
అయినా అట్లా చూస్తే సరిపోతుంది. సుబ్బనాళ్ళ తోట అంతా వీడియోలో యూట్యూబ్లో వస్తుంది.
తీసుకోండి పోయి కావాల్సింటే ఒక దోసకాయ వేసుకొని పోండి.
వా వాన్ పడిండే దేనికి మా కింద ఉండేవంటారు అంత ఇది అయిపోయిండే కదన్నా.
పురుగు మెత్తుకున్నాయి అవి.
చూడగా ఆడంతా ఒక అయిపోయింది పాపం
కింద పడిండేవంతానన్నా.
కదా. రైతులు బలి ఇది అది అంటారు చూడక్క పాపం. చూడు ఎంత వేస్ట్ కాయ చూడు ఎట్లుంది.
అది బాగా బాగుండేవే వేయాల, లేదంటే
తిరగా మార్కెట్లో రేటు ఉంటే ఓకే, లేదంటే పాపము
లేదంటే నేను
ఊరికే కాదమ్మా పొల్లోళ్ళు దిసుడి. ఆల్మోస్ట్ ఈ సైడ్లో ఉండేదే ఒకతర ఎండకాయ ఉండేది కదా, ఈ సైడ్ ఉండేవి ఆ తోట ఉండేవి బాగుండేవి అనుకంట.
యావే
దావులో కదా కాదు ఇష్ట గిష్ట అయింటాయో.
దావల దృష్టి.
ఏయ్ రా కసరుందా ಮತ್ತೆ ನಾಲ್ಕು పీకిలేదు న్యాతకాయ న్యాతకాయ నాలుగు పీకిలేదు అది న్యాతకాయ. మా హార్వెస్ట్ చేసేసా.
ಇನ್ನು ಹೂವು ಎಲ್ಲ ತೊಗೊಂಡು ಮನೆಗೆ ಬಂದೆ. ಸೊ ಅಷ್ಟೊತ್ತಿಗೆ ಹಸ್ಬೆಂಡು ರೆಡಿಯಾಗಿ ಪಾಪ ಆಫೀಸ್ಗೆ ಹೊರಟರು. ಸೊ ನಾನು ಮಧ್ಯಾಹ್ನದ ಹೊತ್ತಿಗೆ ಅಂದರೆ ರಸಮ್ ಅಲ್ವಾ, ಪರ್ಯಂತ ಬರೋಷ್ಟೊತ್ತಿಗೆ ಇದ್ರದ್ದು ಬಸ್ಸಾರಾದರೂ ಮಾಡೋಣ, ಪಲ್ಯ ಮಗು ಬಂದ ತಕ್ಷಣ ಪಲ್ಯ ಹಾಕ್ಕೊಟ್ರೆ ತಿಂತಾನೆ, ಸ್ವಲ್ಪ ವೆಜ್ಜೀಸನ್ನು ತಿಂದಂಗೆ ಆಗುತ್ತೆ ಅಂತ ಹೇಳಿ ಇಲ್ಲಿ ತೋಟಕ್ಕೆ ಹೋಗಿ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಅದಾದಮೇಲೆ ಈಗ ಬಸ್ಸಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಇವತ್ತು ಡಿನ್ನರ್ಗೆ ಅಂತ ಹೇಳಿ ಬಸ್ಸಾರನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬಸ್ಸಾರು ರೆಸಿಪಿ ತುಂಬ ಸಲ ಶೇರ್ ಮಾಡಿದ್ದೀನಿ, ಸೊ ಹಾಗಾಗಿ ಶೇರ್ ಮಾಡ್ತಾ ಇಲ್ಲ. ಸೊ ಯಾರಾದರೂ ಬೇಕು ರೆಸಿಪಿ ಅನ್ನೋರು ನನ್ನ ರೆಸಿಪಿ ಪ್ಲೇಲಿಸ್ಟಲ್ಲಿ ರೆಸಿಪೀಸ್ ಅಂತ ಇರುತ್ತೆ, ಸೊ ಅಲ್ಲೋಗಿ ನೀವು ಚೆಕ್ಔಟನ್ನು ಮಾಡ್ಕೊಳ್ಳಿ. ಸೊ ಇನ್ನು ಅಲ್ಲಿಂದ ಬಂದ ಮೇಲೆ ಒಂದು ರೀತಿ ಸುಸ್ತು, ಯಾಕಂದರೆ ಆಲ್ರೆಡಿ ಈಗ ಟ್ಯಾಬ್ಲೆಟ್ಸ್ ಎಲ್ಲ ತೊಗೋತಾ ಇರೋದಕ್ಕೆ. ಆ್ಯಕ್ಚುಲಿ ಇನ್ನೊಂದು ಏನಂತಂದರೆ ಅಲ್ಲಿ ಕೂಲಿಯವರಿದ್ದರು ಆಯಿತಾ, ಕೆಲಸದವರು, ಅವರು ಸೌತೆಕಾಯಿ ಬಿಡಿಸ್ತಾಯಿದ್ರು. ಸೊ ನಮಗಿನ್ನು ಹೂವು ಬಿಡಿಸ್ಕೊಡೋಕ್ಕೆ ಯಾರೂ ಇರಲಿಲ್ವಲ್ಲ, ಅದಕ್ಕೆ ನಾವೇ ಬಿಡಿಸ್ಕೊಂಡು ನಾವೇ ತೂಕ ಹಾಕಿಸ್ಕೊಂಡು ತೊಗೊಂಬಂದಿದ್ದು. ಸೊ ನಮ್ಮ ಹಳ್ಳೀಲೆಲ್ಲ ಹೀಗೇನೆ ಇದ್ದರೆ ಅವರೇ ಬಿಡಿಸ್ಕೊಡ್ತಾರೆ, ಇಲ್ಲ ನಾವೇ ಹೋಗಿ ತೋಟದಲ್ಲಿ ಯಾವ್ದು ಬೇಕೋ ಅದನ್ನು ಕಿತ್ಕೊಂಡು ದುಡ್ಡು ಕೊಟ್ಬಿಟ್ಟು ಬರ್ಬೋದು. ಆದರೆ ದುಡ್ಡಂದರೆ ಫುಲ್ ಅಮೌಂಟ್ ತೊಗೊಳ್ಳೋದಿಲ್ಲ. ಸೊ ಇವಾಗ ಬಟನ್ ರೋಸ್ ಏನು ನೋಡಿದ್ರಲ್ಲ ನೀವು, ಅದು ಕೆ ಜಿ ಬಂದುಬಿಟ್ಟು ನೂರ ಎಂಬತ್ತು ರೂಪಾಯಿ. ಅದೇ ನಾವು ವರ್ತೂರು ಅಥವಾ ಸರ್ಜಾಪುರದಲ್ಲಿ ಕೇಳಿದ್ರೆ ಮುನ್ನೂರ ಇಪ್ಪತ್ತು ರೂಪಾಯಿ. ನಾನು ಮೊನ್ನೆ ಹಾಸ್ಪಿಟಲ್ ಹೋದಾಗ ಕೇಳಿದೆ ಮುನ್ನೂರ ಇಪ್ಪತ್ತು ರೂಪಾಯಿ. ಸೊ ಅಲ್ಲಿಗೂ ಇಲ್ಲಿಗೂ ಎತ್ತಿ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಆದರೆ ಬೇರೆಯವ್ರು ಬಂದರೆ ಟೂ ಹಂಡ್ರೆಡ್ ರುಪೀಸ್ ಕೊಡ್ತಾರೆ, ಬಟ್ ಊರವರಲ್ವ ಟ್ವೆಂಟಿ ರುಪೀಸ್ ಕಡಿಮೆ ಕೊಡಿ ಪರವಾಗಿಲ್ಲ ಅಂತ ಕಡಿಮೆ ಕೊಟ್ಟರೂ ನಾವು ಒಂದು ಕೆ ಜಿ ತೊಗೊಂಡಿದ್ರೆ ಒಂದು ಕಾಲು ಕೆ ಜಿ ಮೇಲೇ ಇರುತ್ತೆ ಹೂವು. ಸೊ ಆ ರೀತಿ. ಸೊ ನಾವು ಹಳ್ಳಿಯವ್ರು ಹಾಗೆ ಫ್ರೆಂಡ್ಸ್, ಕೊಟ್ಟರೆ ಧಾರಾಳವಾಗಿ ಕೊಡ್ತೀವಿ. ಆದರೆ ನಮ್ಮಿಂದ ಒಂದು ಚೂರು ಏನಂತೀವಿ ನಂಬಿಕೆ ದ್ರೋಹ ಆಗಿಬಿಟ್ರೆ ನಾವು ಅವ್ರನ್ನ ಲೈಫಲ್ಲಿ ತಿರ್ಗಾ ಹತ್ರ ಬಿಟ್ಕೊಳ್ಳಲ್ಲ. ಸೊ ಅದರಲ್ಲೂ ನನಗೆ ನಂಬಿಕೆ ದ್ರೋಹ ಆಗಲಿ, ನಂಬಿಸಿ ಕತ್ತು ಕುಯ್ಯೋದು, ಈ ಥರ ವ್ಯಕ್ತಿಗಳನ್ನು ನಾನು ಆದಷ್ಟು ದೂರ ಇಡ್ತೀನಿ. ನಂಗೆ ಆ ಥರದವರು ಇಷ್ಟನೇ ಆಗೋದಿಲ್ಲ ಅಂತ ಹೇಳ್ಬೋದು. ಸೊ ಇನ್ನು ತರಕಾರಿ ಎಲ್ಲ ಬೇಯಕ್ಕಿಟ್ಟು ಬಸ್ಸಾರಿಗೂ ರೆಡಿ ಮಾಡಿಕೊಂಡು ಇಲ್ಲಿ ಪೂಜೆನೂ ಸಹ ಮಾಡಿಕೊಂಡೆ. ಸಾಯಂಕಾಲನೇ ಪೂಜೆ ಮಾಡಿದೆ. ಪರ್ಯಂತ ಬಂದಮೇಲೆ ಅವ್ನು ಬಂದರೆ ಅವನು ಪೂಜೆ ಮಾಡ್ತಾನಲ್ವ, ಗಂಟೆ ಎಲ್ಲ ಹೊಡಿಯೋಕ್ಕೆ ಅಂತ ಹೇಳಿ ಪೂಜೆ ಮಾಡಿದೆ. ಸೊ ತುಂಬ ದಿನ ಆಗಿತ್ತಲ್ವ ಶ್ಲೋಕಗಳನ್ನು ಹೇಳಿ, ಅಂದರೆ ಪೂಜೆ ಮಾಡಬೇಕಾದ್ರೆ ನಾನು ಹೇಳೇ ಹೇಳ್ತೀನಿ, ಬಟ್ ತುಂಬ ಜನಕ್ಕೆ ಇಷ್ಟ ಆಗುತ್ತಲ್ವ, ಹಾಗಾಗಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ. ಗಜಾನನಂ ಭೂತಗಣಾದಿಸೇವಿತಂ ಕಪಿಲಜಂಬೂ ಫಲಸಾರಭಕ್ಷಿತಂ ವ್ಯೋಮಾಸುತಂ ಶೋಕವಿನಾಶಕಾರಣಂ ತಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಪೂಜೆ ಎಲ್ಲ ಆಗೋಷ್ಟೊತ್ತಿಗೆ ನಮ್ಮ ಗೆಸ್ಟ್ ಬಂದು ನನ್ನನ್ನು ಇನ್ವೈಟ್ ಮಾಡ್ತಾಯಿದ್ರು. ಈ ಗೆಸ್ಟ್ ನನಗೆ ಬಂದು ಯೂನಿವರ್ಸಲ್ ಗಿಫ್ಟ್ ಅಂತಲೇ ನಂಬ್ತೀನಿ ನಾನು. ಸೊ ಯೂನಿವರ್ಸ್ ಕಡೆಯಿಂದ ಗಿಫ್ಟ್ ಥರ ಅದು ದಿನಾ ಬೆಳಗ್ಗೆ ಬರುತ್ತೆ ನನ್ನ ಹತ್ರ ಮಾತಾಡಲಿಕ್ಕೆ. ಆದರೆ ಏನು ಹೇಳೋಕ್ಕೆ ಟ್ರೈ ಮಾಡ್ತಾಯಿದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಾಗ್ತಾಯಿಲ್ಲ, ಬಟ್ ಒಳ್ಳೇದಕ್ಕೆ ಅಂತ ಹೇಳಿ ನಾನು ಅನ್ಕೋತೀನಿ. ಸೊ ಈ ವಿಡಿಯೋ ಮುಖಾಂತರ ಯೂನಿವರ್ಸ್ಗೆ ಥ್ಯಾಂಕ್ಸನ್ನು ಹೇಳ್ತೀನಿ. ಆ್ಯಂಡ್ ಇನ್ನು ಮಧ್ಯಾಹ್ನ ಮಧ್ಯಾಹ್ನ ಮೀನ್ಸ್ ಈವ್ನಿಂಗ್ ಪರ್ಯಂತ ಬರೋದೇ ತ್ರೀ ತರ್ಟಿಗೆ. ಸೊ ಅವನಿಗೆ ಫ್ರೆಶ್ ಅಪ್ ಆಡಿಸಿ ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ ನಾಲ್ಕೂವರೆ ಆಗಿತ್ತು. ಅಕ್ಕ ಬಿಸಿ ಬಿಸಿ ಹೋಳಿಗೆನೂ ಸಹ ಮಾಡಿಕೊಟ್ರು. ಗಂಟ್ಲೆಲ್ಲ ಒಂಥರ ಇದೆ ಅಂತೀಯ, ಸ್ವಲ್ಪ ಸ್ವೀಟ್ ಆದರೂ ತಿನ್ನು ಬಿಸಿ ಬಿಸಿ ಅಂತ. ಸೊ ಎಷ್ಟು ಕೇರ್ ಮಾಡ್ತಾರೆ ನೋಡಿ ಅಕ್ಕ. ಸೊ ಇನ್ನು ಹೋಳಿಗೆ ಎಲ್ಲ ತಿಂದು ಸ್ವಲ್ಪ ರೆಸ್ಟ್ ಮಾಡಿದ್ದೆ ಕೆಲಸ. ಯಾಕೆ ಮಧ್ಯಾಹ್ನನೇ ಅಡುಗೆ ಎಲ್ಲ ಆಗಿತ್ತಲ್ವ, ಇನ್ನು ರಾತ್ರಿಗೆ ಮುದ್ದೆ ಒಂದು ತೊಳಸ್ಕೋಬೇಕಾಗಿತ್ತು ಅಷ್ಟೇ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Lots of love.